ತಾಲೂಕು ಕಚೇರಿ ಆಡಳಿತ ವತಿಯಿಂದ ವೀರವನಿತೆ ಚನ್ನಮ್ಮಾಜಿ 201ನೇ ಜಯಂತ್ಯೋತ್ಸವ. ಇಂಥ ಆದರ್ಶ ಮಹನೀಯರು ನಮಗೆ ಪ್ರೇರೇಪಣೆ. ಅವರ ಸನ್ಮಾರ್ಗದಲ್ಲಿ ಪ್ರತಿಯೊಬ್ಬರೂ ನಡೆಯಬೇಕು ಮತ್ತು ಐತಿಹಾಸಿಕ ಮಹನೀಯರ ಆದರ್ಶಗಳನ್ನು ಪಾಲಿಸಬೇಕು. ಅದರಂತೆ ನಡೆದರೆ ಬದುಕು ಸುಂದರ ಎಂದು ತಾಲೂಕಾ ದಂಡಾಧಿಕಾರಿ ಬಸವರಾಜ ತೆನ್ನಳ್ಳಿ ಮಾತನಾಡಿ ಹೇಳಿದ್ದಾರೆ. ಕೊಪ್ಪಳ ಯಲಬುರ್ಗಾ ವೀರರಾಣಿ ಕಿತ್ತೂರು ಚೆನ್ನಮ್ಮ ವೃತ್ತದಲ್ಲಿ ಗುರುವಾರದಂದು ಚೆನ್ನಮ್ಮ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ತಾಲೂಕಾ ಆಡಳಿತ ವತಿಯಿಂದ 201ನೇ ಜಯಂತ್ಯೋತ್ಸವ ಅತ್ಯಂತ ಭಕ್ತಿಪೂರ್ವಕವಾಗಿ ಆಚರಿಸಿದ್ದಾರೆ. ಈ ವೇಳೆ ತಾಲೂಕು ದಂಡಾಧಿಕಾರಿ ಮಾತನಾಡಿದ್ದಾರೆ. ಅದೇ ಪ್ರಕಾರ ವಿವಿಧ ಮುಖಂಡರು ಕೂಡ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕಾ ಆಡಳಿತ ಕಚೇರಿ ಅಧಿಕಾರಿಗಳಾದ ಯಲಬುರ್ಗಾ ಪೊಲೀಸ್ ಠಾಣೆ ಸಿಪಿಐ ಮೌನೇಶ್ವರ್ ಮಾಲಿ ಪಾಟೀಲ್, ಸಮಾಜ ಕಲ್ಯಾಣ ಅಧಿಕಾರಿ ಶಶಿಧರ್ ಸಕ್ರಿ, ಹಿಂದುಳಿದ ಸಮಾಜ ಕಲ್ಯಾಣ ಇಲಾಖೆ ಶಿವಶಂಕರ ಕರಡ್ಕಲ್ ಮತ್ತು ಶಿಶು ಅಭಿವೃದ್ಧಿ ಮತ್ತು ಮಹಿಳಾ ಇಲಾಖೆಯ ಬೆಟ್ಟಪ್ಪ ಮಾಳೆಕೊಪ್ಪ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ನಾಗೇಶ್ ಹಾಗೂ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಅಂದಯ್ಯ ಕಳ್ಳಿಮಠ ಹಾಗೂ ಸರ್ವ ಸದಸ್ಯರು, ವಿವಿಧ ಇಲಾಖೆಯ ಅಧಿಕಾರಿಗಳು, ಸಮಾಜದ ಪ್ರಮುಖರಾದ ಬಸವಲಿಂಗಪ್ಪ ಬೂತೆ, ಶೇಖರಗೌಡ ಉಳ್ಳಾಗಡ್ಡಿ, ಈರಣ್ಣ ಹುಬ್ಬಳ್ಳಿ, ಕೇರ್ಬಸಪ್ಪ ನಿಡಗುಂದಿ ಹಾಗೂ ವಿವಿಧ ಅನೇಕ ಸಮಾಜದ ಮುಖಂಡರು ಭಾಗವಹಿಸಿದ್ದಾರೆ. ಬ್ಯೂರೋ ರಿಪೋರ್ಟ್ ಸಿಆದಿ, NKS TV4 Yelburga.
ಹಿರಿಯರಾಗಿರ್ತಕ್ಕಂಥ ಬ್ರಿಟಿಷರು ನಮ್ಮನ್ನ ಆಳಲಿಕ್ಕೆ, ನಮ್ಮ ದೇಶನ ವಶಪಡಿಸಲಿಕ್ಕೆ ಒಂದು ಕಾನೂನು ತಂದರು, ದತ್ತು ಪುತ್ರರಿಗೆ ಉತ್ತರಾಧಿಕಾರ ಹಕ್ಕಿಲ್ಲ ಅಂತೇಳಿ. ಆ ಮೂಲಕ ಅವರು ಒಂದೊಂದು ಸಂಸ್ಥಾನಗಳನ್ನ ವಶಪಡಿಸ್ಕೊಳ್ತಾ ಹೋದ್ರು. ಉತ್ತರ ಭಾರತದಲ್ಲಿ ಮೊದಲು ಆರಂಭ ಆಯಿತು. ದಕ್ಷಿಣ ಭಾರತದಲ್ಲಿ ಮೊದಲು ಅವ್ರು ಕಣ್ಣಾಕಿದ್ದೆ ಕಿತ್ತೂರು ಸಂಸ್ಥಾನ. ಆ ಕಿತ್ತೂರು ಸಂಸ್ಥಾನಕ್ಕೆ ಅವ್ರು ಕಣ್ಣಾಕಿ ತಾಯಿಗೆ ಹೇಳಿದ್ರು, ನಿಮ್ಗೆ ಮಕ್ಕಳಿಲ್ಲ, ನಾವು ನಿಮ್ಗೆ ಅವಕಾಶ ಕೊಡಲ್ಲ ಅಂತೇಳಿ. ಆದ್ರೆ ತಾಯಿ ಹೇಳಿದ್ರು, ನನ್ನ ಮಕ್ಕಳು ನನ್ನ ಈ ಸಮಾಜನೇ ನನ್ನ ಮಕ್ಕಳು, ನಿನ್ನ ನಾನು ಒಂದು ಇಂಚು ಭೂಮಿನ ನಾನು ನಿಮ್ಗೆ ಕೊಡಲ್ಲ ಅಂತೇಳಿ. ಆ ತನ್ನ ಇಡೀ ಮನುಕುಲಕ್ಕೆ ಒಂದು ಆದರ್ಶಪ್ರಾಯರಾದ ತಾಯಿ. ಅವರ ಶೌರ್ಯ, ಅವರ ತ್ಯಾಗ, ಅವರ ಬಲಿದಾನ ಏನಿದೆಯಲ್ಲ ಅದು ಬಹಳ ಮಹತ್ವದ್ದು. ಅವೆಲ್ಲವನ್ನ ನಾವು ಮುಂದಿನ ಪೀಳಿಗೆಗೂ ವರ್ಗಾಯಿಸಬೇಕು. ಅವಾಗ ಮಾತ್ರ ನಿಜವಾಗ್ಲೂ ನಾವು ತಾಯಿಯ ಒಂದು ಈ ಜಯಂತ್ಯೋತ್ಸವ ಆಚರಣೆ ಮಾಡೋದು ಸಾರ್ಥಕ ಆಗುತ್ತೆ. ಕೇವಲ ಆಚರಣೆ ಮಾಡಿ ನಾವೆಲ್ಲರೂ ಹೋಗುದಲ್ಲ, ನಮ್ಮ ಮುಂದಿನ ಪೀಳಿಗೆಗೂ ಅವರ ಶೌರ್ಯ, ಅವರ ತ್ಯಾಗ, ಅವರ ಬಲಿದಾನ, ಅವ್ರು ಯಾವ ರೀತಿ ಹೋರಾಡಿ ಇವತ್ತು ನಮಗೆ ಸ್ವಾತಂತ್ರ್ಯ ಕೊಟ್ಟರು, ನಾವೆಲ್ಲರೂ ಗೌರವಯುತವಾಗಿ ಬದುಕ್ತಾ ಇದೆ ಅಂದ್ರೆ ಅವರು ಅವತ್ತು ಹೋರಾಡಿದ್ದಕ್ಕೆ ಕಾರಣ. ಅಂತ ತಾಯಿಯ ಆದರ್ಶಗಳನ್ನ ನಾವೆಲ್ಲರೂ ನಮ್ಮ ಜೀವನದಲ್ಲಿ ಮೈಗೂಡಿಸ್ಕೊಂಡು ಅಂತ ಹೇಳ್ತಾ, ಈ ಒಂದು ಸರಳ ಸಮಾರಂಭದಲ್ಲಿ ಆಗಮಿಸಿದಂತ ಎಲ್ಲರಿಗೂ ಕೂಡ ತಾಲೂಕು ಆಡಳಿತ.